ಹಾಂ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಹಾಂ,
ಹ್ಮ್.
ಅದೇ ಸ್ವಲ್ಪ ಬ ಬಚ್ಚಲ ಮನೇಲಿ ಸ್ನಾನ ಮಾಡ್ಬೇಕಾದ್ರೆ ನಿನ್ನೆ ಸ್ವಲ್ಪ ಕಾಲು ಜಾರಿ ಬಿದ್ದೆ.
ಹ್ಮ್.
ಸ್ವಲ್ಪ ಡಿಸ್ಕ್ ಅಂದರೆ ಎಡಗಡೆ ಒಂದು ಸೊಂಟಕ್ಕೆ ಏಟು ಬಿತ್ತು. ಸ್ವಲ್ಪ ಹಂಗೇ ಸ್ವಲ್ಪ ಆ ಕಡೆ ತಿರುಗಿ ಬಿದ್ದಾಗ ಈ ಕಡೆ ಬ ಬಲಗಡೆ ಭುಜಕ್ಕೂ ಸ್ವಲ್ಪ ಏಟು, ಎರಡು ಕಡೆ ಏಟು ಬಿದ್ದಿದೆ. ಸೊ ಎದ್ದು, ಯಾಕಂದರೆ ಇಂಪಾರ್ಟೆಂಟ್ ಯಾವುದು, ನಾವು ಕೂತ್ಕೊಳ್ಳೋದು ಅಲ್ಲಿ, ನಿಂತ್ಕೊಳ್ಳೋದು ಆ ಜಾಗ. ನಿಂತು ಅದು ತೊಂದರೆ ಆದಾಗ ಸ್ವಲ್ಪ ಹಾಗೆ ನಮಗೆ ಏನೂ ಆಗಲಿಲ್ಲ. ಅದಕ್ಕೋಸ್ಕರ ನಮ್ಮ ಸ್ನೇಹಿತರುಗಳಿಗೆಲ್ಲ, ಕಲಾವಿದರುಗಳಿಗೆಲ್ಲ ಸ್ನೇಹ ಫೋನ್ ಮಾಡೋದು, ನಮ್ಮ ಕಲಾವಿದರ ಸಂಘದವರು ಮತ್ತು ಎಲ್ಲ, ಮತ್ತು ಡಾಕ್ಟ್ರು ನಮ್ಮ ಪರಿಚಯದವರು ಅವರು ಶ ಶೋಭರಾ ಶಿವರಾಜೇಗೌಡರು ಬಹಳ ವರ್ಷಗಳಿಂದ ನಮ್ಮ ಪರಿಚಯ.
ಶಿವರಾಜೇಗೌಡರು.
ಹಿಂದೆ ಒಂದು ಸತಿ ನಮಗೆ ತೊಂದರೆ ಆದಾಗ ಸಹಿತ ಬಹಳ ಉಚಿತವಾಗಿ ನಮಗೆ ಒಂದು ಒಂದು ವೈದ್ಯಕೀಯ ಸೌಲಭ್ಯಗಳನ್ನ ಕಲ್ಪಿಸ್ಕೊಟ್ಟಿದ್ದರು ನೋಡಿ. ವೈದ್ಯೋ ನಾರಾಯಣೋ ಹರಿ ಅನ್ನೋದಕ್ಕೆ ಅದು ಸಾರ್ಥಕ ಅವರು. ಹಾಗಾಗಿ ನಮಗೆ ಅವರು ನಮ್ಮ ಗುಬ್ಬಿಯವರ ಮುಖಾಂತರ ಪರಿ ಪರಿಚಯ ಇತ್ತಲ್ಲ, ಆ ಮುಖಾಂತರ ಫೋನ್ ಮಾಡಿ ನಮ್ಮ ಹಾಗೂ ಕಲಾವಿದರ ಒಂದು ಸಂಘದಿಂದ ಸರಿ ಅವರೆಲ್ಲ ಬಂದು ಇಲ್ಲಿ ಕರ್ಕೊಂಬಂದು ಸೇರಿಸಿದ್ದಾರೆ ಸೇರಿಸಿದ್ದಾರೆ ಚೆನ್ನಾಗಿ ನೋಡ್ಕೊತಿದ್ದಾರೆ. ಎಲ್ಲ ಕೆಲವು ಸ್ಕ್ಯಾನಿಂಗು ಎಲ್ಲ ನಡೆದಿದೆ. ಮತ್ತು ಇನ್ನೂ ಸ್ವಲ್ಪ ಕೆಲವೇನು ಟ್ರೀಟ್ಮೆಂಟ್ ಎಲ್ಲ ಇದೆಯಂತೆ. ಅದಾದಮೇಲೆ ಇನ್ನೇನು ನಾಳೆ ನಾಡಿದ್ರಲ್ಲಿ ಆಪ್ರೇಷನ್ ಮಾಡಿಸ್ತಾರಂತೆ ಅಷ್ಟು ಹೇಳಿದ್ದಾರೆ. ಪರವಾಗಿಲ್ಲ. ಅಂದರೆ ನಾನು ಹೇಳೋದಿಷ್ಟೇ, ವಯಸ್ಸಾದ ಮೇಲೆ ಸ್ವಲ್ಪ ಬೀಳೋದು ಏಳೋದು ಸಹಜ. ಅಲ್ಲದೆ ಯ ಪ್ರತಿಯೊಬ್ಬನ ಒಂದು ಮನುಷ್ಯನಲ್ಲೂ ಕಲಾವಿದರಲ್ಲೂ ಸ್ವಲ್ಪ ಏಳು ಬೀಳುಗಳು ಸಹಜ. ನಮ್ಮ ಅಭಿಮಾನಿಗಳು, ಅನ್ನದಾತರು, ನೀವೇನು ಗಾಬರಿ ಆಗಬೇಡಿ. ಸ್ವಲ್ಪ ದಿವಸ ಸ್ವಲ್ಪ ದಿವಸ ನಾನು ಸ್ವಲ್ಪ ಹುಷಾರಾದಮೇಲೆ ಮತ್ತೆ ನಾನು ಕೆಲಸಕ್ಕೆ ಬರ್ತೀನಿ. ಪಾತ್ರ ಬರ್ ನಿಮ್ಮ ಸೇ ನಿಮ್ಮೆಲ್ಲರ ಸೇವೆ ಮಾಡೋಕ್ಕೆ ಬರ್ತೀನಿ ನಾನು. ಅದರಿಂದ ಆಮೇಲೆ ಯಾಕೆಂದರೆ ನೀವು ಅಪಾರ್ಥ ಮಾಡ್ಕೊಬಾರ್ದಲ್ವ, ನೀವು ಅಪಾರ್ಥ ಮಾಡ್ಕೊಂಬಿಟ್ರೆ ಕಷ್ಟ ಆಗತ್ತೆ.
ಹ್ಮ್.
ಅದಕ್ಕೋಸ್ಕರ ನಮ್ಮ ಇಲ್ಲಿ ಡಾಕ್ಟ್ರು ಬಹಳ ಚೆನ್ನಾಗಿ ನೋಡ್ಕೊತಾರೆ. ಅವರ ತಮ್ಮನೋ ಅಣ್ಣನೋ ನೋಡ್ಕೊಂಡ ಹಾಗೆ ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ನೋಡ್ಕೊತಿದ್ದಾರೆ. ಅದಕ್ಕೆ ಎಲ್ಲರ ಸಹಕಾರ ಇದೆ, ಒಬ್ಬಿಬ್ಬರದ್ದು ಎಲ್ಲರ ಸಹಕಾರನೂ ಇದೆ. ಮತ್ತು ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದರೆ ಇನ್ನು ಬಿದ್ದೆ ಎದ್ದೆ ಅಷ್ಟೇ, ಇನ್ನು ಇನ್ನು ಓಡಾಡಬೇಕು. ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಡಾಕ್ಟ್ರು ಮಾಡ್ತಾರೆ. ಅಲ್ಲಿಗೂ ಸ್ವಲ್ಪ ಕಾಯಬೇಕಷ್ಟೆ. ಮತ್ತು ಅಭಿಮಾನಿಗಳು ಈ ಯಾವ ಯಾವ ರೀತಿಯೂ ಗಾಬರಿ ಆಗಬೇಡಿ. ಯಾಕೆಂತಂದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಷ್ಟು ವರ್ಷ, ಎಪ್ಪತ್ತೈದು ವರ್ಷ ಬಣ್ಣದ ಬದುಕಲ್ಲಿ ಬಂದಿದ್ದೀನಿ ನಾನು. ನಾನು ಇನ್ನೂ ಆ ಉತ್ಸಾಹ ಕುಗ್ದಿಲ್ಲ, ಬರ್ತೀನಿ. ಸ್ವಲ್ಪ ಸ್ವಲ್ಪ ಸೊಂಟ ಗಿಂಟ ರಿಪೇರಿ ಮಾಡಿಸ್ಕೊಂಬರೋಣ, ಬಂದ್ಬಿಟ್ಟು ಕೆಲಸ ಮಾಡೋಣ. ಬಂದ ನಮಸ್ಕಾರ, ಅಪಾರ್ಥ ಮಾಡ್ಕೋಬೇಡಿ.